ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಹೇಳಿ
ಹೇಳಿ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದು. ಯಾವಾದ್ರಿಪ್ಪ?
ಈ ಬಳೂರ್ಗಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು.
ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ
ಹೌದು ಹೌದು.
ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಯಾರು ಹೇಳುತ್ತಾ ಹೇಳುತ್ತಾ
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕೆ ಭೀಮಣ್ಣ
ಹೇಳುತ್ತಾ ಏನಾಯ್ತ್ರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹೌದು.
ಮಾಳಿಂಗರಾಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಏನ್ ಮಾಡ್ಯಾರಿಪ್ಪ?
ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ತಿಳಿದುಕೊಂಡು ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರು? ಯಾವ್ಯಾವ್ರಿಪ್ಪ ಕಲಾ ಸಂಘವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಹಾ, ಇದು ನಮ್ದೈತಿ.
ಇದು ನಮ್ಮದು ಮೇಳ ಐತಿ, ಇಲ್ಲೇ ಸನೇದ ಮೇಳ ನಮ್ಮದು.
ಹೌದ್ ಹೌದ್. ಸರಿ, ಇದ್ದೂರು ಮ್ಯಾಳ ಇದ್ದಂಗ್ರಿ ಇದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ,
ಇನ್ನ ಒಂದ್ ಯಾವ್ದ್ರಿಪ್ಪ?
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದು. ಯಾವ್ದ್ರಿಪ್ಪ ಅದು?
ಇಂಗಳಗಿ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದ್ ಹೌದ್ ಹೌದ್.
ಇದು
ಯಾರ್ದ್ರಿಪ್ಪ?
ಸರಿಜೋಡಿ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ.
ಹೌದ್ ಹೌದು.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ.
ಏ ಬಾರಿ ಮೇಳವ್ರಿಪ್ಪ, ಎಂತವ್ರ ಮೇಳ ಇವು?
ಇವು ಎರಡೂ ಮೇಳಗಳು ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳದಾವ.
ಹೌದ್ ಹೌದು, ಅದಾವಲ್ರಿ.
ಇವತ್ತಿನ ದಿವಸ ಈ ಜಾತ್ರೆ ನಿಮಿತ್ತವಾಗಿ ನಿಮ್ಮೂರಿಗೆ ಬಂದವ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಹಾಕೋರಿಪ್ಪ ಅವು?
ಯಾಕಾಗ್ತಾವ ಅಂತೇಳಿ ಹೇಳೋಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳ್ಬೇಕಾಗ್ಯದ ಭೀಮಣ್ಣ.
ಏನ್ ಹೇಳಿದ್ರಿ ಮಾತಾ?
ಏನ್ ಮಾತಂತ ಕೇಳಿದ್ರ, ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಹೌದು. ಬಂದ್ ಹೋಯ್ತಲ್ರಪ್ಪ 2 ವರ್ಷದಿಂದ.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗೂಡಿ ಕುಂದಿರ್ತಾರ, ಒಬ್ರಕೊಬ್ರು ಹತ್ತಿ ಕುಂದಿರ್ತಾರ.
ಹೌದ್ ಹೌದ್ ಹೌದು.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸಾಯ್ತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಏನ್ ಮಾಡಿದ್ರು? ಹೌದ್ ಹೌದು, ಮಾಡಿದ್ರಲ್ರಿಪ್ಪ ಅವಾಗ.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು.
ಮತ್ತೇನ್ ಮಾಡಿದ್ರಿ?
ದೇವ್ರ ಬಾಕ್ಲು ಸಹಿತ ಬಂದ್ ಮಾಡಿ ದೇವ್ರ ಬಾಕ್ಲಿಗೆ ಚಾವಿ ಹಾಕಿದ್ರು.
ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ, ಅದಟ್ ಹೆಚ್ಚೆ ಐತಲ್ರಿ, ಕಮ್ಮಿ ಆಗಿಲ್ಲದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ.
ಹೌದು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಏನಾಯ್ತ್ರಿಪ್ಪ?
ಇಲ್ಲಿ ಒಂದು ಮಾತು ಹೇಳೋದ ಭೀಮಣ್ಣ ನಾವು.
ಏನ್ರಿಪ್ಪ ಮಾತದು?
ನಮಗ ವ್ಯಾಕ್ಸಿನ್ ಅನ್ನೋದು ಮುಖ್ಯ ಅಲ್ಲ.
ಹೌದ್ ಹೌದು.
ಧೈರ್ಯ ಅನ್ನೋದು ಮುಖ್ಯ ಅದ.
ಧೈರ್ಯ ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿಪ್ಪ?
ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ.
ಹೌದು.
ಡಾಕ್ಟರ್ ಬಲ್ಯಕ್ ಹೋದ್ರ ಧೈರ್ಯ ಬರುದಿಲ್ಲ.
ಮತ್ತೆ ಎಲ್ಲಿ ಹೋದ್ರ ಧೈರ್ಯ ಬರ್ತದ್ರಿಪ್ಪ?
ನನ್ನಪ್ಪ ಮಾಳಿಂಗರಾಯನ ಜಾತ್ರೆ ನಾವು ಭಕ್ತಿದಿಂದ ಮಾಡ್ದೇವು ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ ಅಂತ ಹೇಳೋದು ಭೀಮಣ್ಣ.
ಹೌದು ಹೌದು ಹೌದು, ಬರಬರಿ ಅದ್ರಿಪ್ಪ ಮಾತ.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ.
ಹೌದು.
ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲಲ್ರಿಪ್ಪ.
ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾವನು ಉಳಿದಿಲ್ಲ ತಿಳ್ಯಾರ.
ಹೌದು ಹೌದು.
ದೇವರನ್ನು ನಂಬಬೇಕಾಗಿದೆ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ನಂಬಬೇಕಾಗ್ಯದಲ್ರಿಪ್ಪ.
ಕಾಯಕ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡ್ದೀವಿ ಅಂದ್ರ
ಮಾಡದೇ ಇರ್ಲಿ, ಭಕ್ತಿ ಇಟ್ಟು ದುಡ್ದೇವಂದ್ರ
ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತು ಹೇಳಿ ಇವು ಎರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ ನನ್ನ ಆತ್ಮೀಯ ಬಂಧುಗಳೇ.
ಹೇಳಿ ಹೌದು ಹೌದು.
ಇದು ನಮ್ಮ ಹಾಡ ಕೇಳುವಂತ ಹವ್ಯಾಸ ನಿಮಗೇನು ಭಾಳ ಇರ್ಲಿಕ್ಕಿಲ್ಲ.
ಹೌದು ಹೌದು. ದಿನ
ಸರಿಜೋಡಿ ಕಲಾವಂತರ ಹಾಡುಗಳನ್ನ ಕೇಳಬೇಕನ್ನೋದು ಭಾಳ ಹಂಬಲ ಐತಿ.
ಹೌದು.
ಆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ
ವಿನಂತಿ ಇರ್ತದೆ.